ರೈತರ ಹೋರಾಟಕ್ಕೆ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ?
ಕಬ್ಬ ಕೊಡದಂತ ಫ್ಯಾಕ್ಟರಿಗೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕು.
ಧಿಕ್ಕಾರ, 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 ಧಿಕ್ಕಾರ!
ಬೇಕೇ ಬೇಕು.
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಕಬ್ಬಿನ ನಂತರ ಆಕತ್ತೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ನಾವು ಇವತ್ತಿನ ದಿವಸ. ಇಡೀ ರಾಜ್ಯನ ಸರಾಯಿ ನಂತರ ನಡೆಸುವಂತ ಸರ್ಕಾರಗಳು ಏನ್ ಮಾಡಕ್ತಾವ ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಮಾಡ್ಬೇಕಾಯ್ತು ನಾವು. 3 ತಿಂಗಳಾದ್ರೂ ನಮಗ್ ಕಬ್ಬಿನ ಬಿಲ್ ಕೊಟ್ಟಿಲ್ಲ ಕಾರ್ಖಾನೆ ಮಾಲೀಕರಂದ್ರೆ ಒಬ್ರು ಸಚಿವರು ಕ್ಯಾರೆ ಅಂದಿಲ್ಲ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರ್ಬೋದು, ಸಕ್ಕರೆ ಮಂತ್ರಿ ಇರ್ಬೋದು, ಇವ್ರು ಏನ್ ಮಾಡ್ತಾರೆ ಅಂತಕ್ಕಂಥದ್ದು ನಾ ಇವತ್ತು ಕೇಳ್ತೀನಿ. ಇವತ್ತಿನ ದಿವಸ ಇವ್ರಿಗೂ ಮಾನ ಮರ್ಯಾದೆ ಐತಿಲ್ಲ ಗೊತ್ತಿಲ್ಲ. ಇದೇ ನಮ್ಮ ಪಕ್ಕದ ಜಿಲ್ಲೆಯಾದಂತ ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಅವರು ಮತ್ತೆ ಏನ್ ಕಾರ್ಖಾನೆ ಅವ್ರಿಗೆ ಮುಲಾಜಕ ಏನ ಎಂಜಲ್ಕ ಬಿದ್ದಾರೋ ಏನಾದ್ರು ದುಡ್ಡಿನ ಆಸೆಕ್ಕಾಗಿ ಸುಮ್ ಕೂತಾರೋ ಗೊತ್ತಿಲ್ಲ. ಇವತ್ತು ನಮ್ಗೆ ಅನುಮಾನ ಬರ್ತೈತಿ. ಅದಕ್ಕೆ ದಯವಿಟ್ಟು ಕರೆಕ್ಟ್ ಉತ್ತರ ಕೊಡ್ಬೇಕು ಸಕ್ಕರೆ ಮಂತ್ರಿ ಅಂತಕ್ಕಂಥದ್ದು ನಾ ಇವತ್ತು ಕೇಳ್ತೀನಿ. ಅಲ್ಲ, 3 ತಿಂಗಳಾದ್ರೂ ನೀವು ಇನ್ನೂ ರೈತರ ಬದಲು ಕ್ಯಾರೆ ಅಂದಿಲ್ಲ ಅಂದ್ರ ನೀವೇನ್ ಕಾರ್ಖಾನೆ ಮಾಲೀಕರ ಗುಲಾಮಗಿರಿ ಒಳಗದಿರ ಅಂತ ಕೇಳ್ತಾನ ಇವತ್ತಿನ ದಿವಸ ಜನ ಕೇಳಾಕ್ತಾರ. ಈ ಸಚಿವರು ಕಾರ್ಖಾನೆ ಮಾಲೀಕರು ಗುಲಾಮಗಿರಿ ಒಳಗದಾರ ಅಂತಕ್ಕಂಥದ್ದು ಸಂದೇಶ ಹೋಗಾಕತೈತಿ. ದಯವಿಟ್ಟು ನಿಮ್ಮಲ್ಲಿ ಆ ತಾಕತ್ತಿದ್ರ ಇವತ್ತು ಬಿಲ್ ತಕ್ಷಣ ಕುಲಾ ಮಾಡಿಸ್ಬೇಕು. ಸಕ್ಕರೆ ಸಚಿವರಿಗೆ ಹೇಳ್ತೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಹೇಳ್ತೀನಿ ನಾ ಇವತ್ತು. ಅದಕ್ಕೆ ನಾವೇನು ಪುಕ್ಸಟ್ಟೆ ದುಡ್ಡು ಕೇಳಾಕ್ತಿಲ್ಲ. 3-4 ತಿಂಗಳಾದ್ರೂ ನೀವು ಬಿಲ್ ಕೊಟ್ಟಿಲ್ಲ.